Apr 7. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಭವಿಷ್ಯದ ನಂಬಿಗಸ್ತಿಕೆ, ಕಾರೆನ್ ಪಿಂಪೋ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೆರೆಮೀಯ ಅಧ್ಯಾಯ 32 ವಚನ 37ರಿಂದ ವಚನ 44ರವರೆಗೆ. ಇಗೋ, ನಾನು ಕೋಪರೋಷ ಮಹಾಕ್ರೋಧಭರಿತನಾಗಿ ಈ ಜನರನ್ನು ಯಾವ ದೇಶಗಳಿಗೆ ಅಟ್ಟಿದೆನೋ ಆ ಸಕಲ ದೇಶಗಳಿಂದ ಈ ಸ್ಥಳಕ್ಕೆ ಪುನಃ ಕರತಂದು ನಿರ್ಭಯವಾಗಿ ವಾಸಿಸುವಂತೆ ಮಾಡುವೆನು. ಅವರು ನನಗೆ ಜನರಾಗಿರುವರು, ನಾನು ಅವರಿಗೆ ದೇವರಾಗಿರುವೆನು. ನಾನು ಅವರ ಹಿತವನ್ನೂ ಅವರ ತರುವಾಯ ಅವರ ಮಕ್ಕಳ ಹಿತವನ್ನೂ ಬಯಸುತ್ತಾ ಅವರು ಸದಾ ನನ್ನಲ್ಲಿ ಭಯಭಕ್ತಿಯುಳ್ಳವರಾಗಿರುವಂತೆ ಎಲ್ಲರಿಗೂ ಒಂದೇ ಮನಸ್ಸನ್ನು ಒಂದೇ ಮಾರ್ಗವನ್ನು ಅನುಗ್ರಹಿಸುವೆನು. ನಾನು ನಿಮಗೆ ಹಿತಮಾಡುವುದನ್ನು ಬಿಟ್ಟು ವಿಮುಖನಾಗೆನು ಎಂಬುವ ಶಾಶ್ವತವಾದ ಒಡಂಬಡಿಕೆಯನ್ನು ಅವರೊಂದಿಗೆ ಮಾಡಿಕೊಳ್ಳುವೆನು. ಅವರು ನನ್ನಿಂದಗಲದಂತೆ ಅವರ ಹೃದಯದೊಳಗೆ ನನ್ನ ಮೇಲಣ ಭಯ ಭಕ್ತಿಯನ್ನು ನೆಲೆಗೊಳಿಸುವೆನು. ನಾನು ಅವರ ಹಿತವನ್ನು ಬಯಸುತ್ತಾ ಅವರಲ್ಲಿ ಆನಂದಿಸುವೆನು. ನಿಶ್ಚಯವಾಗಿ ಅವರನ್ನು ಈ ದೇಶದಲ್ಲಿ ನನ್ನ ಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸ್ಥಾಪಿಸುವೆನು. ಯೆಹೋವನು ಇಂತೆನ್ನುತ್ತಾನೆ, ನಾನು ಈ ಜನರಿಗೆ ಇಷ್ಟು ದೊಡ್ಡ ಕೇಡನ್ನು ಬರಮಾಡಿದಂತೆ ವಾಗ್ದಾನ ಮಾಡಿದ ಎಲ್ಲ ಮೇಲನ್ನೂ ಬರಮಾಡುವೆನು. ಜನ ಪಶುಗಳಿಲ್ಲದೆ ಹಾಳಾಗಿ ಕಸ್ದೀಯರ ಕೈವಶವಾಗಿದೆಯೆಂದು ನೀವು ಹೇಳುವ ಈ ದೇಶದಲ್ಲಿ ಹೊಲಗದ್ದೆಗಳನ್ನು ಕೊಳ್ಳುವರು, ಕೊಡುವರು. ಬೆನ್ಯಾಮೀನ್ ಸೀಮೆ, ಯೆರೂಸಲೇಮಿನ ಸುತ್ತಣ ಪ್ರದೇಶಗಳು, ಯೆಹೂದದ ಊರುಗಳು, ಬೆಟ್ಟದ ಊರುಗಳು, ಇಳಕಲಿನ ಊರುಗಳು, ದಕ್ಷಿಣ ಪ್ರಾಂತದ ಊರುಗಳು, ಈ ಎಲ್ಲ ಸ್ಥಳಗಳಲ್ಲಿ ಜನರು ಹೊಲ ಗದ್ದೆಗಳಿಗೆ ಕ್ರಯಕೊಟ್ಟು ಪತ್ರಕ್ಕೆ ರುಜು ಹಾಕಿ ಮುಚ್ಚಿ ಸಾಕ್ಷಿಗಳನ್ನು ಹಾಕಿಸಿ ಕೊಂಡುಕೊಳ್ಳುವರು. ನಾನು ನನ್ನ ಜನರ ದುರವಸ್ಥೆಯನ್ನು ತಪ್ಪಿಸುವೆನಷ್ಟೇ. ಇದು ಯೆಹೋವನ ನುಡಿ. ಮುಖ್ಯವಚನ. ಯೆಹೋವನು ಇಂತೆನ್ನುತ್ತಾನೆ, ನಾನು ಈ ಜನರಿಗೆ ಇಷ್ಟು ದೊಡ್ಡ ಕೇಡನ್ನು ಬರಮಾಡಿದಂತೆ ವಾಗ್ದಾನ ಮಾಡಿದ ಎಲ್ಲ ಮೇಲನ್ನೂ ಬರಮಾಡುವೆನು. ಯೆರೆಮೀಯ ಅಧ್ಯಾಯ 32 ವಚನ 42. ಸಾರಾ ಕೇವಲ 14 ವರ್ಷದವಳಾಗಿದ್ದಾಗ ತನ್ನ ತಾಯಿಯನ್ನು ಕಳೆದುಕೊಂಡಳು. ಆಕೆಯು ಮತ್ತು ಆಕೆಯ ಒಡ ಹುಟ್ಟಿದವರು ಶೀಘ್ರದಲ್ಲೇ ತಮ್ಮ ಮನೆಯನ್ನು ಕಳೆದುಕೊಂಡು ನಿರಾಶ್ರಿತರಾದರು. ವರ್ಷಗಳ ನಂತರ ಸಾರಾ ತನ್ನ ಭವಿಷ್ಯದ ಮಕ್ಕಳಿಗೆ ಪೀಳಿಗೆಯಿಂದ ಪೀಳಿಗೆಗೆ ಪಾರಂಪರ್ಯವಾಗಿ ವರ್ಗಾಯಿಸಬಹುದಾದ ಆಸ್ತಿಯನ್ನು ಮಾಡಲು ಬಯಸಿದಳು.
ಆದ್ದರಿಂದ ಇದಕ್ಕಾಗಿ ಆಕೆಯು ಮನೆಯನ್ನು ಖರೀದಿಸಲು ಕಷ್ಟಪಟ್ಟು ಕೆಲಸ ಮಾಡಿದಳು. ಆಕೆಯು ಎಂದಿಗೂ ಹೊಂದಿರದ ಒಂದು ಸ್ಥಿರವಾದ ವಾಸಸ್ಥಾನವನ್ನು ತನ್ನ ಕುಟುಂಬಕ್ಕೆ ನೀಡಲು ಮುಂದಾದಳು. ಭವಿಷ್ಯದ ಪೀಳಿಗೆಗಾಗಿ ಮನೆಯಂಥ ಆಸ್ತಿಯನ್ನು ಹೂಡಿಕೆ ಮಾಡುವುದು ನೀವು ಇನ್ನೂ ನೋಡದ ಭವಿಷ್ಯದ ಮೇಲೆ ಇಟ್ಟ ನಂಬಿಕೆಗೆ ಸಾಕ್ಷಿಯಾಗಿದೆ. ಬಾಬಿಲೋನಿಯರು ಯೆರೂಸಲೇಮಿನ ಮೇಲೆ ದಾಳಿ ನಡೆಸಿ ಮುತ್ತಿಗೆ ಹಾಕುವ ಸ್ವಲ್ಪ ಮೊದಲು ಒಂದು ಜಮೀನನ್ನು ಖರೀದಿಸುವಂತೆ ದೇವರು ಪ್ರವಾದಿಯಾದ ಯೆರೆಮೀಯನಿಗೆ ಹೇಳಿದನು. ಪ್ರವಾದಿಗೆ ಆಗ ದೇವರ ಸೂಚನೆಗಳು ಹೆಚ್ಚು ಅರ್ಥಪೂರ್ಣವಾಗಿರಲಿಲ್ಲ. ಶೀಘ್ರದಲ್ಲೇ ಅವರ ಎಲ್ಲ ಆಸ್ತಿ ಮತ್ತು ಸಂಪತ್ತುಗಳನ್ನು ಮುಟ್ಟುಗೋಲು ಹಾಕಲಾಯಿತು. ಆದರೆ ದೇವರು ಯೆರೆಮೀಯನಿಗೆ ಈ ವಾಗ್ದಾನವನ್ನು ಕೊಟ್ಟನು: ನಾನು ಈ ಜನರಿಗೆ ಇಷ್ಟು ದೊಡ್ಡ ಕೇಡನ್ನು ಬರಮಾಡಿದಂತೆ ವಾಗ್ದಾನ ಮಾಡಿದ ಎಲ್ಲ ಮೇಲನ್ನೂ ಬರಮಾಡುವೆನು. ಪ್ರವಾದಿಯು ಆಸ್ತಿಯಲ್ಲಿ ಮಾಡಿದ ಹೂಡಿಕೆಯು ಒಂದು ದಿನ ಇಸ್ರಾಯೇಲ್ಯರನ್ನು ತಮ್ಮ ತಾಯ್ನಾಡಿಗೆ ಪುನಃಸ್ಥಾಪಿಸುವ ದೇವರ ನಂಬಿಗಸ್ತಿಕೆಯ ಭೌತಿಕ ಸಂಕೇತವಾಗಿತ್ತು. ಭಯಾನಕ ದಾಳಿಯ ಮಧ್ಯೆಯೂ ದೇವರು ತನ್ನ ಜನರಿಗೆ ಶಾಂತಿಯು ಪುನಃ ಮರಳುತ್ತದೆ ಎಂದು ವಾಗ್ದಾನ ಮಾಡಿದನು. ಮನೆಗಳನ್ನು ಮತ್ತು ಆಸ್ತಿಗಳನ್ನು ಪುನಃ ಖರೀದಿಸಲಾಗುವುದು ಮತ್ತು ಮಾರಾಟ ಮಾಡಲಾಗುವುದು. ಇಂದು ನಾವು ದೇವರ ನಂಬಿಗಸ್ತಿಕೆಯಲ್ಲಿ ಭರವಸೆ ಇಡಬಹುದು ಮತ್ತು ನಂಬಿಕೆಯಲ್ಲಿ ಹೂಡಿಕೆ ಮಾಡಲು ಆಯ್ಕೆ ಮಾಡಬಹುದು. ಪ್ರತಿಯೊಂದು ಸನ್ನಿವೇಶದ ಭೌತಿಕ ಪುನಃಸ್ಥಾಪನೆಯನ್ನು ನಾವು ನೋಡದಿದ್ದರೂ ಆತನು ಒಂದು ದಿನ ಎಲ್ಲವನ್ನೂ ಸರಿಪಡಿಸುವನೆಂಬ ಆಶ್ವಾಸನೆ ನಮಗಿದೆ. ದೇವರ ನಂಬಿಗಸ್ತಿಕೆಯನ್ನು ನೀವು ಕಳೆದುಕೊಳ್ಳಲು ಕಾರಣವೇನು? ಆತನು ವಾಗ್ದಾನ ಮಾಡಿರುವ ಪುನಃಸ್ಥಾಪನೆಯ ಬೆಳಕಿನಲ್ಲಿ ನೀವು ಹೇಗೆ ಹೂಡಿಕೆ ಮಾಡಬಲ್ಲಿರಿ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನಾನು ಇನ್ನೂ ನೋಡಲಾಗದ ಭವಿಷ್ಯಕ್ಕಾಗಿ ಇಂದು ಹೂಡಿಕೆ ಮಾಡಲು ನನಗೆ ಸಹಾಯ ಮಾಡು. ಆಮೇನ್.